Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಮಾತೃದೇವೋಭವ. ಪ್ರೇಕ್ಷಕರೇ, ನಾವು ಏಪ್ರಿಲ್ ತಿಂಗಳ ಒಂದು ಶುಭ ಅಶುಭ ಫಲಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಫಲ ಜ್ಯೋತಿಷ್ಯ. ಯಥಾವತ್ತಾಗಿ ನಿಮ್ಮ ಜಾತಕಕ್ಕೆ ಇದು ಅನ್ವಯ ಮಾಡ್ಕೋಬೇಡಿ. ನಿಮ್ಮ ಜಾತಕದಲ್ಲಿ ಕರೆಂಟಾಗಿ ಏನು ದಶಾಭುಕ್ತಿಗಳು ನಡೀತದೆ, ಒಳ್ಳೆ ದಶೆ ನಡೀತಾ ಇರ್ಬೋದು ಅಥವಾ ಬಾಧಕಾಧಿಪತಿ ದಶೆ ನಡೀತಾ ಇರ್ಬೋದು, ಕ್ರೂರ ದಶೆಗಳ ನಡೀತಾ ಇರ್ಬೋದು, ಅದನ್ನು ನೋಡ್ಕೊಂಡು ಇದನ್ನು ಮ್ಯಾಚ್ ಮಾಡ್ಕೊಳ್ಳಿ. ಈಗ ಮಕರ ರಾಶಿಯಲ್ಲಿ ಏಪ್ರಿಲ್ 2025 ಗ್ರಹಗಳು ಯಾವ ಥರ ಇದೆ ಅಂತ. ಮಕರ ರಾಶಿಯವರು ಆಲ್ರೆಡಿ ಏಪ್ರಿಲ್ ತಿಂಗಳಲ್ಲಿ ನೀವು ಶನಿದೋಷದ ಮುಕ್ತರಾಗಿದ್ದೀರಿ. ಯಾಕಂದರೆ ಮಾರ್ಚ್ 29ಕ್ಕೆ ನಿಮಗೆ ಶನಿದೋಷ ಎಂಡ್ ಆಗ್ತಾ ಇದೆ. ಶನಿ ಭಗವಾನರು ಮೀನ ರಾಶಿಗೆ ಎಂಟ್ರ್ ಆಗ್ದ ತಕ್ಷಣ ಮಕರ ರಾಶಿಯವರಿಗೆ ಶನಿದೋಷ ಎಂಡ್ ಆಗ್ತಾ ಇದೆ. ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ 5ನೇ ಮನೆಯಲ್ಲಿ ಗುರು ಸ್ಥಿತರಾಗಿದ್ದಾರೆ. ಇದು ಒಂದು ಒಳ್ಳೆಯ ಕಾಂಬಿನೇಷನ್ನು. ಭಾಗ್ಯಸ್ಥಾನದಲ್ಲಿ ಕೇತು, ಮೂರನೇ ಮನೆಯಲ್ಲಿ ವಿಕ್ರಮ ಸ್ಥಾನದಲ್ಲಿ ಮುಖ್ಯವಾಗಿ ಎರಡು ಪಾಪಗ್ರಹಗಳು ಶನಿ, ರಾಹು. ಸೂರ್ಯ ಕೂಡ ಏಪ್ರಿಲ್ 14ನೇ ತಾರೀಕುವರೆಗೂ ಮೀನ ರಾಶಿಯಲ್ಲಿರ್ತಾರೆ. ಪಾಪಗ್ರಹಗಳು 3, 6, 11ನೇ ಮನೆಯಲ್ಲಿದ್ದರೆ ಶುಭ ಫಲಗಳು ಸಿಕ್ಕತ್ತೆ ಅಂತ ನಾವೆಲ್ಲ ಮಾತಾಡ್ತಾ ಬರ್ತಾ ಇದ್ವಿ. ಮೂರನೇ ಮನೆಯಲ್ಲಿ ನಿಮಗೆ ಈ ಮೂರು ಪಾಪಗ್ರಹಗಳಿರೋದ್ರಿಂದ ಪ್ರಯತ್ನದ ಮುಖಾಂತರ ತುಂಬ ಜಯವನ್ನು ಪಡ್ಕೊಳ್ತೀರಿ, ಲವಲವಿಕೆಯಿಂದ ಇರ್ತೀರಿ. ಮಾರ್ಚಲ್ಲಿ ಉಗಾದಿಯನ್ನು ನೋಡಿದಿರಿ. ಈಗ ಏಪ್ರಿಲ್ ತಿಂಗಳಲ್ಲಿ 6ನೇ ತಾರೀಕು ಶ್ರೀರಾಮನವಮಿ ಕೂಡ ಇದೆ. ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿಕೊಳ್ಳಿ. ಯಾಕಂದರೆ ನೀವು ಸ್ವಲ್ಪ ಪ್ರಯತ್ನ ಮಾಡಿದರೆ ಜಯ ಸಿಗ್ತಾ ಇದೆ ಎಲ್ಲ ವಿಚಾರದಲ್ಲಿ. ಒಂದು ಕಡೆ ವಿದ್ಯಾ ವಿಚಾರದಲ್ಲಿ, ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿರ್ತಕ್ಕಂಥ ಗುರು ವಿದ್ಯಾರ್ಥಿಗಳಿಗೆ ಎಕ್ಸಾಮಿನೇಷನ್ಸ್ ಹತ್ರ ಇದೆ, ಅವ್ರಿಗೆಲ್ಲ ಅನುಕೂಲ ಇದೆ. ಮತ್ತು ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥವ್ರು, ಪ್ರೈವೇಟ್ ಕೆಲಸದಲ್ಲಿರ್ತಕ್ಕಂಥವ್ರು ಕೂಡ ಆ ಪ್ರಮೋಷನ್ನು, ಇನ್ಕ್ರಿಮೆಂಟು, ಒಂದು ಶುಭ ಸುದ್ದಿಗಳು ಕೇಳ್ತಕ್ಕಂಥದ್ದು. ಮನೆಯಲ್ಲಿ ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ ಅಂತಕ್ಕಂಥ ತಂದೆ ತಾಯಿ ಕೂಡ ಬೇಗ ಮಕ್ಕಳಿಗೆ ಮದುವೆ ಆಗ್ತಕ್ಕಂಥದ್ದು. ಸಂಭ ಅವರಿಗೆ ಮದುವೆ, ಸಂತಾನ ವಿಚಾರದಲ್ಲಿ ಸ್ವಲ್ಪ ಡಿಲೇ ಇದ್ದರೂ ಕೂಡ ಆ ಮದುವೆ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ಮೂರನೇ ಮನೆಯಲ್ಲಿ ಬುಧ ಕೂಡ ಇದ್ದಾರೆ, ಶುಕ್ರ ಇದ್ದಾರೆ. ಮೂರನೇ ಮನೆಯಲ್ಲಿ ಬುಧ, ಗುರು, ಶುಕ್ರ ಕೂಡ ಇದ್ದಾರೆ. ವಿದ್ಯೆ ಅನುಕೂಲ, ಗೃಹ ಅನುಕೂಲ, ಮನೆ ಕಟ್ತಕ್ಕಂಥವ್ರು ಕೂಡ ಅನುಕೂಲ ಇದೆ. ಆದರೆ ಐದನೇ ಮನೆಗೆ ಸೂರ್ಯ ಎಂಟ್ರಿ ಕೊಡ್ತಾ ಇದ್ದಾರೆ ಏಪ್ರಿಲ್ 14ನೇ ತಾರೀಕು. ಸೂರ್ಯ ಭಗವಾನರು ಐದನೇ ಮನೆಗೆ ಬಂದಿದ್ದರೆ ಸ್ವಲ್ಪ ವಿಳಂಬ ಆಗುತ್ತೆ ಸಂತಾನ ವಿಚಾರದಲ್ಲಿ, ಎಕ್ಸ್ಪೆಷಲಿ ಸಂತಾನ ವಿಚಾರದಲ್ಲಿ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಐದನೇ ಮನೆ ಸಂತಾನ ರಾಶಿ ಆಗಿರೋದ್ರಿಂದ ಮಕ್ಕಳು ವಿದ್ಯೆ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಉಳಿದಂಗೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಕೇತು ನಿಮಗೆ ಭಕ್ತಿ ಮತ್ತು ಪೂರ್ವಜನ್ಮದ ಪುಣ್ಯ ಫಲವನ್ನು ದೈವಾನುಗ್ರಹದಿಂದ ನಿಮಗೆ ತಲುಪಿಸ್ತಕ್ಕಂಥ ಕಾರ್ಯ ನಡೆಯುತ್ತೆ. ಓವರಾಲ್ ಆಗಿ ಮಕರ ರಾಶಿ 70% ಚೆನ್ನಾಗಿದೆ. 30% ಅಷ್ಟೇ ನೀವು ಸ್ವಲ್ಪ ಟೆನ್ಷನ್, ಸ್ಟ್ರೆಸ್ ಇರುತ್ತೆ. ಮಕರ ರಾಶಿಗೆ ಮುಖ್ಯವಾಗಿ 8ನೇ ನಂಬರ್ ಅಂತ ನಾವು ಕರಿತೀವಿ. ಮಕರ ರಾಶಿ ಶನಿದೇವರು ಅಧಿಪತಿಯಾಗಿರೋದನ್ನು ಶನಿ ನಂಬರ್ ಅಂದರೆ 8. ಈ 8ನೇ ನಂಬರ್ ಏನಂದರೆ ಮೊದಲು ಮೊದಲು ಸ್ವಲ್ಪ ಜೀವನದಲ್ಲಿ ಸ್ಟ್ರಗಲ್ ಮಾಡಿ ಆಮೇಲೆ ಜಯವನ್ನು ಪಡ್ಕೊಳ್ತಕ್ಕಂಥವ್ರು. ಈ 8ನೇ ನಂಬರ್ ಅವರು 4ನೇ ನಂಬರಲ್ಲಿ ಮದುವೆ ಆಗದೆ ಇರೋದು ಸೂಕ್ತ. ಅಥವಾ 4ನೇ ನಂಬರಲ್ಲಿ ಬರ್ತಕ್ಕಂಥ ವೆಹಿಕಲ್ ನಂಬರ್, ಮೊಬೈಲ್ ನಂಬರ್, ನಿಮ್ಮ ಫ್ಲ್ಯಾಟ್ ನಂಬರ್ ಅವಾಯ್ಡ್ ಮಾಡಿ 8ನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ 35 ವರ್ಷದಿಂದ ತುಂಬ ಹೆಚ್ಚಾಗಿ ಅಭಿವೃದ್ಧಿಗೆ ಬರ್ತಾರೆ. ತುಂಬ ಸಕ್ಸಸ್ಫುಲ್ ಆಗ್ತಕ್ಕಂಥವ್ರು ಇವರು. ತುಂಬ ನಿಯತ್ತಿನ ಜನ. ಹೆಚ್ಚಾಗಿ blue, white, green, navy colour ಈ ಬಣ್ಣಗಳನ್ನು ಹೆಚ್ಚಾಗಿ ಯೂಸ್ ಮಾಡಿ, ರೆಡ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೇ ಒಳ್ಳೆಯದು. ನೀವು ಮುಖ್ಯವಾಗಿ ನೀವು ಹನುಮಾನ್ ದೇವ್ರನ್ನ ಆರಾಧನೆ ಮಾಡಬೇಕು. ಹನುಮಾನ್ ಚಾಲೀಸ ಓದ್ಕೊಂಡಿದ್ರೆ ನಿಮಗೆ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತು ನಿಮಗೆ 30ನೇ ತಾರೀಕು ಅಕ್ಷಯ ತೃತೀಯ ಇದೆ. ಸ್ವಲ್ಪ ಸ್ವಾವಲಂಬಿಗಳಾಗಿದ್ದರೆ ಸ್ವಲ್ಪ ಧೈರ್ಯ ಕೂಡ ಇದೆ ಈಗ ನಿಮಗೆ. ಯಾರಾದರೂ ಯಥಾಶಕ್ತಿ ದಾನ ಮಾಡಿ ಬಂಗಾರ ಬೆಳ್ಳಿ ತೊಗೊಳ್ತಕ್ಕಂಥವ್ರು ಕೂಡ ಅನುಕೂಲ ಇದೆ. ಆದರೆ ಅಕ್ಷಯ ತೃತೀಯ ದಿವಸ ನಾವು ತಗೊಳ್ಳೋದಂತ ಹೇಳೋದಿಲ್ಲ. ಆ್ಯಕ್ಚುಲಿ ಶಾಸ್ತ್ರದ ಪ್ರಕಾರ ನಾವು ದಾನ ಮಾಡಿದರೆ ನಾವು ಏನು ದಾನ ಮಾಡ್ತೀವೋ ಅದು ನಮಗೆ ಮಲ್ಟಿಪ್ಲೈ ಆಗುತ್ತೆ ಅಂತ ಹೇಳ್ತಾರೆ. ಬಂಗಾರ ದಾನ ಮಾಡಿದರೆ ಬಂಗಾರ, ಬೆಳ್ಳಿ ದಾನ ಮಾಡಿದರೆ ಬೆಳ್ಳಿ, ದವಸ ಧಾನ್ಯ ದಾನ ಮಾಡಿದರೆ, ಯಾವುದು ದಾನ ಮಾಡಿದರೆ ಅದು ಹೆಚ್ಚಾಗಿ ನಮಗೆ ರಿಟರ್ನ್ ಬರುತ್ತೆ ಅಂತಕ್ಕಂಥ ಮಾತು ಕೂಡ ಇದೆ. ಇದೆಲ್ಲ ಕೂಡ ನಂಬಿಕೆಯ ಆಚಾರಗಳು, ನಿಮ್ಮ ಅನುಕೂಲಕ್ಕೆ ನೀವು ಮಾಡಿಕೊಳ್ಳಿ. ಸೊ ಈ ರಾಶಿ, ಈ ಮಕರ ರಾಶಿಯವರು ನೀವು ಶನಿದೋಷದಿಂದ ಮುಕ್ತರಾಗಿದ್ದೀರಿ, ಗುರುಬಲ ಚೆನ್ನಾಗಿದೆ, ಪ್ರಯತ್ನ ಮಾಡಿ, ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkataraghavan, Udupi numerology and astrology ಕಾರ್ಯಕ್ರಮ ನಿರಂತರವಾಗಿ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. Thank you very much.